ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಂಜನಾ ನೋಡಲಿಕ್ಕೆ ಬಂದಿರುವ ರಾಕೇಶ್ ಹತ್ರ ಅಜ್ಜಿ ಕೇಳ್ತಾರೆ, ರಾಕೇಶ್ ನಿನಗೆ ನಮ್ಮ ಮೊಮ್ಮಗಳು ಅಂಜನಾ ಇಷ್ಟ ಆದ್ಲಾ ಅಂತ ಕೇಳಿದಾಗ ರಾಕೇಶ್ ಹೇಳ್ತಾನೆ, ಅಜ್ಜಿ ನೀವು ಮೊದಲು ಅಂಜನನ ಕೇಳಿ ನಾನು ಇಷ್ಟ ಆದ್ನಾ ಅಂತ ಹೇಳಿ ಅಂತ ಹೇಳಿದಾಗ ಅಜ್ಜಿ ಅಂಜನನ ಕೇಳ್ತಾಳೆ. ಆವಾಗ ಅಂಜನಾ ಹೇಳ್ತಾಳೆ, ಅಜ್ಜಿ ನಿಮ್ಮಿಷ್ಟನೇ ನನ್ನಿಷ್ಟ, ನೀವೇನು ತೀರ್ಮಾನ ತಗೊಳ್ತೀರೋ ಅದೇ ನನ್ನ ತೀರ್ಮಾನ ಅಂತ ಹೇಳಿದಾಗ ಅಜ್ಜಿಗೆ ತುಂಬಾ ಖುಷಿಯಾಗಿ ಹೇಳ್ತಾಳೆ, ನೋಡಿದ್ರ ನಮ್ಮ ಮಗಳು ನಮ್ಮ ಮೊಮ್ಮಗಳಿಗೆ ಯಾವ ರೀತಿ ಸಂಸ್ಕಾರ ನಾವು ಕಳಿಸಿ ಕಲಿಸಿದ್ದೀವಿ ಅಂತ ಹೇಳಿ. ಒಟ್ಟಾರೆಯಾಗಿ ಸಂತಾನ ಲಕ್ಷ್ಮಿ ಸಂಪತ್ ಲಕ್ಷ್ಮಿ ಅಂತ ಹೇಳ್ತಾರಲ್ಲ, ಅದೇ ರೀತಿ ನನ್ನ ಮೊಮ್ಮಗಳು ಅಂಜನಾ ಸಂತೋಷ ಲಕ್ಷ್ಮಿ. ಅವಳು ಇದ್ದ ಕಡೆ ನೆಮ್ಮದಿಗೆ ಕೊರತೆನೇ ಇಲ್ಲ. ಇನ್ಮೇಲೆ ನಿಮ್ಮ ಮನೆ ಸೊಸೆ ಆದಮೇಲೆ ನಿಮ್ಮ ನಿಮ್ಮನೇಲೂ ಅದೇ ಇದೇ ರೀತಿ ಸಂತೋಷ ತುಂಬಿ ತುಳುಕುತ್ತೆ, ಆವಾಗ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಖುಷಿಯಾಗುತ್ತೆ. ನಂತರ ಅಜ್ಜಿ ಹೇಳ್ತಾರೆ, ಅದಿರಲಿ ರಾಕೇಶ್, ನಿನಗೆ ನಮ್ಮ ಮೊಮ್ಮಗಳು ಇಷ್ಟ ಆದ್ಲ ಅಂತ ಕೇಳಿದಾಗ ರಾಕೇಶ್ ಹೇಳ್ತಾನೆ, ನನಗೆ ತುಂಬಾ ಇಷ್ಟ ಆದ್ಲು ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಖುಷಿಯಾಗಿ ಅಜ್ಜಿ ಹೇಳ್ತಾರೆ, ಹಾಗಾದರೆ ಇನ್ನೇನು ತಡ, ಧಾಮ್ ಧೂಮಾಗಿ ನನ್ನ ಮೊಮ್ಮಗಳು ಮದುವೆನ ಮಾಡಿಬಿಡ್ಬೇಕು ಅಂತ ಹೇಳ್ತಾರೆ. ಆವಾಗ ರಾಕೇಶ್ ಅಪ್ಪನೂ ಕೂಡ ಹೇಳ್ತಾರೆ, ಹೌದು ಆದಷ್ಟು ಬೇಗ ನನ್ನ ಮಗನ ಮದುವೆನ ಮಾಡಿಬಿಡಬೇಕು, ನಮ್ಮ ಮನೆಗೂ ಕೂಡ ಒಬ್ಬಳು ಸೊಸೆ ಬರಬೇಕು ಅಂತ ಹೇಳಿದಾಗ ಎಲ್ಲರೂ ಕೂಡ ಒಪ್ಕೊಳ್ತಾರೆ. ಆವಾಗ ರಾಕೇಶ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಅಜಿತ್ ಸ್ಟೇಷನ್ಗೆ ಹೋಗಿ, ರೀ ಸದಾನಂದ್, ಭೂಮಿ ಅಪ್ಪನ ಕೊಲೆ ಮಾಡಿರೋರು ಯಾರು ಅಂತೇಳಿ ಹೇಳಿ ಗೊತ್ತಾಯಿತು ಅಂತ ಹೇಳಿದ್ರಲ್ಲ, ಅವರೇ ಶರಣಾಗಲಿಕ್ಕೆ ಬಂದಿದ್ರು ಅಂತ ಹೇಳಿದ್ರಲ್ಲ, ಯಾರವರು ಎಲ್ಲಿದ್ದಾರೆ ಅಂತ ಹೇಳಿದಾಗ ಸದಾನಂದ್ ಆ ಕಡೆ ತೋರಿಸಿ ಅಲ್ಲಿದ್ದಾರೆ ನೋಡಿ ಅಂತ ಹೇಳ್ತಾರೆ. ಆವಾಗ ಅಲ್ಲಿ ವೀರಣ್ಣನ ಕೊಲೆ ಮಾಡಿರುವ ರುದ್ರ ಅಲ್ಲಿರ್ತಾನೆ. ರುದ್ರ ಅಜಿತ್ನ ನೋಡಿ ಅಜಿತ್ನ ಹತ್ರ ಬಂದು ಅಜಿತ್ಗೆ ಶೂಟನ್ನು ಮಾಡ್ತಾನೆ. ಆವಾಗ ಅಜಿತ್ ಅಲ್ಲಿಂದ ಕೆಳಗಡೆ ಬಿದ್ದು ಪ್ರಾಣ ಬಿಡ್ತಾನೆ. ಈ ರೀತಿಯಾಗಿ ಭೂಮಿ ಮಲಗಿರ್ಬೇಕಾದ್ರೆ ಕನಸು ಬೀಳಿರುತ್ತೆ. ಆವಾಗ ಭೂಮಿ ತುಂಬಾನೇ ಗಾಬರಿಯಿಂದ ಅಮ್ಮ ಅಂತ ಹೇಳಿ ಕೂಗಿ ಹೇಳ್ತಾಳೆ. ನಂತರ ಅಜಿತ್ ಓಡಿ ಬಂದು, ಏನಾಯಿತು ಭೂಮಿ, ಯಾಕೆ ಈ ರೀತಿಯಾಗಿ ಕಿರ್ಚ್ಕೊಂಡೆ, ಏನಾಯಿತು, ಕೆಟ್ಟ ಕನಸೇನಾದರೂ ಬಿತ್ತಾ ಅಂತ ಕೇಳಿದಾಗ ಭೂಮಿ ಅಜಿತ್ನ ಮುಟ್ಟಿ, ಸಾಹೇಬ್ರೆ ನಿಮಗೇನೂ ಆಗಿಲ್ಲ ಅಲ್ವಾ, ನೀವು ಆರಾಮಾಗಿದ್ದೀರಾ ತಾನೆ, ನಿಮಗೆ ಏನೂ ಆಗಿಲ್ಲ ತಾನೆ, ನೀವು ಚೆನ್ನಾಗಿದ್ದೀರಾ ತಾನೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಭೂಮಿ ಏನಾಯಿತು, ನಾನು ನಿನ್ನ ಮುಂದೆ ಚೆನ್ನಾಗಿಯೇ ಇದ್ದೀನಲ್ಲ, ಯಾಕೆ ಈ ರೀತಿಯಾಗಿ ಆಡ್ತಿದ್ದೀಯಾ, ಕೆಟ್ಟ ಕನಸೇನಾದರೂ ಬಿತ್ತಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ನನಗೆ ನೀವು ಅಪಾಯದಲ್ಲಿರುವ ಥರ ಕನಸು ಬಿತ್ತು, ಅದೇ ನಮ್ಮ ಅಪ್ಪನ ಸಾಯಿಸ್ಲಿ ಸಾಯಿಸಿದ್ರಲ್ಲ ಅವನೇ ನಿಮಗೆ ಬಂದು ಶೂಟ್ ಮಾಡಿದರು, ಆವಾಗ ನೀವು ಕೂಡ ಕೆಳಗೆ ಬಿದ್ದೋದ್ರೆ ನಿಮಗೂ ಅಪಾಯ ಆಯಿತು, ಅದೇ ರೀತಿಯಾಗಿ ನನಗೆ ಕನಸು ಬಿತ್ತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಯ್ಯೋ ಅಷ್ಟೇನಾ, ಅದಕ್ಕೆಲ್ಲ ಇಷ್ಟೊಂದು ಭಯ ಪಡ್ತೀಯಲ್ಲ, ನಾನು ನೀ ನೀವು ಈ ರೀತಿಯಾಗಿ ಭಯ ಪಡ್ತೀಯ ಅಂತ ಅಂದ್ಕೊಂಡೇ ಇರಲಿಲ್ಲ, ಅಲ್ಲ ನೀನು ನನ್ನ ಜೊತೆ ಅವಾಗೆಲ್ಲ ಟೀ ಮಾಡ್ತಿರುವಾಗ ಜಗಳ ಮಾಡ್ತಿದ್ದೀಯಲ್ಲ, ಅದೇ ಭೂಮಿನ ಅನ್ನೋ ಅನುಮಾನ ಬರ್ತಿದೆ ನನಗೆ. ಆ ಭೂಮಿಗೆ ತುಂಬಾ ಧೈರ್ಯ ಇದೆ, ಸ್ವಲ್ಪನೂ ಭಯ ಅನ್ನೋದೇ ಇರಲಿಲ್ಲ, ಆದರೆ ಸ್ವಲ್ಪ ಜಗಳ ಅಂತೀಯಷ್ಟೇ. ಆದರೆ ಇವಾಗ ನೋಡ್ತಿರೋ ಭೂಮಿ ಎದೇನಾ ಅಂತ ಹೇಳಿ ನನಗೆ ಅನುಮಾನ ಬರ್ತಾ ಇದೆ, ಯಾಕೆ ನೀನು ಇಷ್ಟೊಂದು ಭಯ ಪಡ್ತಾ ಇದೆಯಲ್ಲ, ನೀನು ಕನಸಿಗೆಲ್ಲ ಇಷ್ಟೊಂದು ಭಯ ಪಡ್ತೀಯಾ, ಒಂದು ಕೆಲಸ ಮಾಡು, ನಮ್ಮ ಮದುವೆ ಹೇಗಿದ್ರು ಒಂದು ವರ್ಷದ ಮಟ್ಟಿಗೆ ಕಾಂಟ್ರಾಕ್ಟ್ ಮದುವೆ ಅಂದಮೇಲೆ ನೀನು ಯಾಕೆ ನನ್ನ ನನಗೇನಾದರೂ ಆದರೆ ಭಯ ಪಡಬೇಕು, ಯೋಚನೆ ಮಾಡಬೇಕು, ನೀನು ಯಾರೋ ನಾನು ಯಾರೋ ಅನ್ನೋ ರೀತಿ ಇದ್ಬಿಡು, ಆವಾಗ ನಿನಗೆ ಈ ರೀತಿಯಾಗಿ ಕೆಟ್ಟ ಕನಸು ಬೀಳುವುದಿಲ್ಲ, ಭಯ ಪಡುವ ಅಗತ್ಯನೂ ಇರಲಿ ಇರುವುದಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೀವು ತುಂಬಾ ಈಸಿಯಾಗಿ ಮಾತಾಡ್ತಾ ಇದ್ದೀರಾ, ಬಟ್ ನನಗೆ ಆಗೋದಿಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಆಗೋದಿಲ್ಲ, ನಾವೇನು ಇಬ್ಬರು ಒಟ್ಟಿ ನಿಜವಾದ ಗಂಡ ಹೆಂಡ್ತಿನ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಲ್ಲ ಸಾಹೇಬ್ರೆ, ಆದರೂ ಮಾನವೀಯತೆ ಅನ್ನೋ ದೃಷ್ಟಿಯಿಂದ ನಮಗೆ ನಾನು ಭಯ ಪಡ್ಬೋದು ಅಲ್ವಾ, ನನಗೆ ತುಂಬಾ ಭಯ ಆಗ್ತಾಯಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೀನು ಏನು ಭಯ ಪಡುವ ಅಗತ್ಯನೇ ಇಲ್ಲ, ಕನಸು ನಿಜ ಆಗೋದೂ ಇಲ್ಲ, ಅಷ್ಟಕ್ಕೂ ನಿನಗೆ ಯಾಕೆ ನಾನು ಹೇಳ್ತಿದ್ನಲ್ಲ ನಾನು ಯಾರು ನೀನು ಯಾರು ಅನ್ನೋ ರೀತಿನೇ ಇದ್ಬಿಡು ಅಂತ ಹೇಳಿದಾಗ ಅಜ್ ಭೂಮಿ ಹೇಳ್ತಾಳೆ, ಆಯ್ತು ಸರಿ ಸಾಹೇಬ್ರೆ, ಇನ್ಮೇಲೆ ಹಾಗೆ ಇದ್ಬಿಡ್ತೀನಿ, ಇವಾಗ ನನಗೆ ನಿದ್ದೆ ಬರ್ತಿದೆ, ನಾನು ಮಲ್ಕೊಳ್ತೀನಿ ಅಂತ ಹೇಳಿ ಮಲ್ಕೊಳ್ತಾಳೆ. ನಂತರ ಬೆಳಗಾಗುತ್ತೆ. ಭೂಮಿ ಅತ್ತೆನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದಿರ್ತಾಳೆ. ಆವಾಗ ಸಂಗೀತ ಕೇಳ್ತಾರೆ, ಭೂಮಿ ನೀನು ಯಾಕೆ ಇವತ್ತು ದೇವಸ್ಥಾನಕ್ಕೆ ಬಂದೆ, ಡೈಲಿ ಬರುವುದಿಲ್ವಲ್ಲ, ಅದು ನನ್ನನ್ನು ಕರ್ಕೊಂಡು ಬಂದಿದ್ದೀಯಲ್ಲ, ಯಾಕೆ ಏನಾಯಿತು ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅದು ಅತ್ತೆ ನನಗೆ ನಿಮ್ಮದೇ ಎಲ್ಲ ಯೋಚನೆ ಆಗಿಬಿಟ್ಟಿದೆ, ನಿಮ್ಮೆಲ್ಲರಿಗೂ ಅಜಿತ್ ಸಾಹೇಬರು ಅಪ್ಪನ ಕಾಲೇಜ್ ಕೇಸ್ನಿಂದ ಹೊರಗೆ ಹಿಂದ್ಗಡೆ ಬರಬೇಕು ಅಂತ ಹೇಳಿ ತುಂಬಾ ಆಸೆ ಇತ್ತು, ತುಂಬಾ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಅವ್ರ ಹತ್ರ ಕೇಳ್ಕೊಂಡ್ರಿ, ಆದರೆ ಅಜಿತ್ ಸಾಹೇಬರು ಅದನ್ನು ಕೇಳ್ತಾನೆ ಇಲ್ಲ. ಅದೇ ರೀತಿ ನಾನು ಕೂಡ ಅದೇ ಪ್ರಯತ್ನ ತುಂಬಾ ಮಾಡಿದ್ದೆ, ನೀವು ಈ ಕೇಸನ್ನು ಬಿಟ್ಬಿಡಿ ಅಂತ ಹೇಳಿ ತುಂಬಾ ಕೇಳ್ಕೊಂಡಿದ್ದೆ, ಆದರೆ ಅವರು ನನ್ನ ಮಾತನ್ನು ಸಹ ಕೇಳ್ತಾ ಇಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅತ್ತೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಭೂಮಿ ನೀನೇನು ಯೋಚನೆ ಮಾಡಬೇಡ, ಯಾಕೆ ಅಮ್ಮ ಮೊನ್ನೆ ಆ ರೀತಿಯಾಗಿ ಮಾತಾಡಿದ್ರು ಅಂತ ಹೇಳಿ ಬೇಜಾರ, ಅವರು ಹಾಗೆ ಅಂತ ಹೇಳಿ ನಿನಗೆ ಗೊತ್ತಲ್ವಾ, ನೀನೇನು ಬೇಕು ಅಂತಲೇ ಈ ರೀತಿಯಾಗಿ ಮಾಡ್ತಾ ಇದ್ದೀಯಾ, ಅವರೇನು ನಿನ್ನ ಬಗ್ಗೆ ಏನೋ ಈ ರೀತಿಯಾಗಿ ಮಾತಾಡ್ತಾ ಇರುವುದೇನೋ ಹೊಸ್ತಲ್ವಲ್ಲ, ಬಿಟ್ಟಾಕುವ ವಿಷಯ, ಏನು ಟೆನ್ಷನ್ ಮಾಡಬೇಡ, ಅದಿರಲಿ ನೀನು ಈ ರೀತಿಯಾಗಿ ಮಾತಾಡೋದಕ್ಕೂ ಇವತ್ತು ದೇವಸ್ಥಾನಕ್ಕೆ ಬಂದಿರೋದಕ್ಕೂ ಏನು ಸಂಬಂಧ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಲ್ಲ ಅತ್ತೆ, ಅಜಿತ್ ಸಾಹೇಬ್ರ ಪ್ರಾಣಕ್ಕೆ ಅಪಾಯ ಇದೆ ಅಲ್ವಾ, ಹಾಗಾಗಿ ಅವರು ಈ ಕೇಸ್ನಿಂದ ಹಿಂದೆ ಸರೀರಿ ಅಂತ ಹೇಳ್ತಾರೆ ಹೇಳಿದ್ರು ಕೇಳ್ತಾನೆ ಇಲ್ಲ, ಹಾಗಾಗಿ ನಾವೇ ದೇವಸ್ಥಾನಕ್ಕೆ ಬಂದು ದೇವ್ರ ಹತ್ರನೇ ಬೇಡ್ಕೊಳ್ಳೋದು ಬಿಟ್ಟರೆ ಬೇರೆ ದಾರಿ ಇಲ್ಲ ಇಲ್ಲ ಅಲ್ವಾ, ಈ ದೇವಸ್ಥಾನದಲ್ಲಿ ನಾವು ಏನಾದರೂ ಬೇಡ್ಕೊಂಡು ತಾಯ್ತನ ಕಟ್ಕೊಂಡ್ರೆ ಅವರು ರಕ್ಷಣೆನ ದೇವರೇ ಮಾಡ್ತಾರೆ ಅನ್ನೋ ನಂಬಿ ನಂಬಿಕೆ ಇದೆ, ಹಾಗಾಗಿ ನಾವು ಕೂಡ ತಾಯ್ತನ ತಗೊಂಡೋಗಿ ಸಾಹೇಬ್ರಿಗೆ ಕಟ್ಟುವ ಅಂತ ಹೇಳಿ ನಿಮ್ಮನ್ನು ಕರ್ಕೊಂಡು ಬಂದಿರೋದು ಅತ್ತೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಆಯ್ತು ಸರಿ ನಮ್ಮ ನಿನ್ನ ನಂಬಿಕೆಗೆ ನಾನು ಯಾವತ್ತೂ ಅಡ್ಡಿ ಬರೋದಿಲ್ಲ, ಹಾಗೆ ಮಾಡುವ ಅಂತ ಹೇಳಿ ತಾಯ್ತನ ತಗೊಂಡು ಬಂದು ಅರ್ಚಕ್ರ ಹತ್ರ ಹೇಳ್ತಾರೆ, ಅರ್ಚಕ್ರೆ ಎರಡು ತಾಯ್ತನ ಪೂಜೆ ಮಾಡಿಸಿ ಕೊಡಿ, ಒಂದು ಅಜಿತ್ ಸತ್ಯನಾರಾಯಣ್ ಹಾಗೆ ಇನ್ನೊಂದು ಭೂಮಿ ಅಂತ ಹೇಳಿ ತಾಯ್ತನ ಕೊಡ್ತಾರೆ. ಆವಾಗ ಭೂಮಿಗೆ ತುಂಬಾ ಖುಷಿಯಾಗಿ ಭೂಮಿ ಕೇಳ್ತಾಳೆ, ಏನತ್ತೆ ನನಗ್ಯಾಕೆ ತಾಯ್ತ ತಂದು ತಗೊಂಡು ಬಂದ್ರಿ, ಪ್ರಾಣಕ್ಕೆ ಅಪಾಯ ಇರೋದು ಸಾಹೇಬ್ರಿಗೆ ಅಲ್ವಾ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಭೂಮಿ ನನ್ನ ಮಗನ ಪ್ರಾಣಕ್ಕೆ ಎಷ್ಟು ಅಪಾಯ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ, ಆದರೆ ವೀರಣ್ಣನ ಕೊಲೆ ಕೇಸ್ಗಿಂತ ಕೊಲೆ ಕೇಸ್ನಷ್ಟೇ ನಿನ್ನ ಪ್ರಾಣಕ್ಕೂ ಅಷ್ಟೇ ಅಪಾಯ ಇದೆ ಅಂತ ಹೇಳಿ ನನಗೆ ಗೊತ್ತಮ್ಮ, ಒಂದಲ್ಲ ಎರಡು ಒಂದಲ್ಲ ಎರಡು ಸಾರಿ ನಿನಗೆ ಕೊಲೆ ಪ್ರಯತ್ನ ನಡೆದಿದೆ, ಇನ್ನು ಮುಂದೆನೂ ನಡೆಯುವುದಿಲ್ಲ ಅಂತ ಹೇಳಿ ಹೇಗೆ ಹೇಳೋದು, ಹಾಗಾಗಿ ನನ್ನ ಮಗನ ಜೊತೆಗೆ ನಿನಗೂ ಒಂದು ತಾಯ್ತ ಇರಲಿ ಅಂತ ಹೇಳಿ ಎರಡು ತಾಯ್ತ ತಗೊಂಡು ಬಂದೆ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗಿ ಅಳ್ತಾಳೆ. ನಂತರ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರಬೇಕಾದ್ರೆ ಅಜಿತ್ ಭೂಮಿಗೆ ಕಾಲ್ ಮಾಡಿ ಎಲ್ಲಿದ್ದೀರಾ ಅಂತ ಕೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಅದು ನಾನು ಅತ್ತೆ ಜೊತೆಗೆ ದೇವಸ್ಥಾನಕ್ಕೆ ಬಂದಿದ್ದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಈ ಕೋತಿ ನಿನಗೆ ಸ್ವಲ್ಪನೂ ಗೊತ್ತೇ ಆಗೋದಿಲ್ಲ ಅಲ್ವಾ? ನಾನು ನಿನಗೆ ಏನು ಹೇಳಿದ್ದೆ, ಎಲ್ಲೇ ಹೊರಗಡೆ ಹೋಗೋದಿದ್ರು ನನ್ನ ಹತ್ರ ಹೇಳಿ ಹೋಗಬೇಕು ಅಂತ ಹೇಳಿ ಹೇಳಿದ್ದೆ ತಾನೇ, ಯಾಕೆ ಹೇಳಿಲ್ಲ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಅದು ನನಗೂ ಕೂಡ ಗೊತ್ತಿರಲಿಲ್ಲ, ಅತ್ತೆನೇ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ ಹೇಳಿ ಕರೆದಿರೋದು ಅಂತ ಹೇಳಿದಾಗ ಭೂ ಅಜಿತ್ ಹೇಳ್ತಾನೆ, ಅಮ್ಮ ಕರೆದಿದ್ರ ಯಾಕೆ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅದು ಗೊತ್ತಿಲ್ಲ ಸಾಹೇಬ್ರೆ, ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಕರೆದಿರೋದಕ್ಕೋಸ್ಕರ ಬಂದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಯ್ಯೋ ದೇವ್ರೆ, ಹಾಗಾದರೆ ನಮ್ಮಿಬ್ಬರು ಕಾಂಟ್ರಾಕ್ಟ್ ಮದುವೆ ವಿಷಯ ಏನಾದರೂ ಅಮ್ಮಂಗೆ ಗೊತ್ತಾಯ್ತಾ, ಅದಕ್ಕೋಸ್ಕರ ಕರೆದಿರ್ಬೋದಾ ಅಂತ ಕೇಳಿದಾಗ ಭೂಮಿನ ಸಂಗೀತ ಕರೆದು ಭೂಮಿ ಬೇಗ ಬಾ ಅಂತ ಹೇಳಿ ಕರೀತಾರೆ. ಆವಾಗ ಭೂಮಿ ಸರಿ ಸರಿ ನನ್ನ ಕಾಲನ್ನು ಕಟ್ ಮಾಡ್ತೀನಿ, ಅತ್ತೆ ಕರಿತಿದ್ದಾರೆ ಅಂತ ಹೇಳಿ ಫೋನನ್ನು ಇಡ್ತಾಳೆ. ಆದರೆ ಈ ಕಡೆ ಅಜಿತ್ ಮಾತ್ರ ತುಂಬಾ ಟೆನ್ಷನಿಂದ ಏನಾಯಿತು ಏನು ಅಂತ ಹೇಳಿ ಮನೆಯಲ್ಲಿ ಕಾತುರದಿಂದ ಕಾಯ್ತಾ ಇರ್ತಾನೆ. ಅಜಿತ್ ಕಾಯ್ತಾ ಇರುವ ವಿ ನೋ ಕಾಯ್ತಾ ಇರೋದನ್ನು ನೋಡಿ ದೇವಿಯನಿ ಅತ್ತೆ ಹತ್ರ ಹೇಳ್ತಾಳೆ, ಅತ್ತೆ ನೋಡಿದ್ರಾ, ಇವನು ಮೊದಲು ಯೂನಿಫಾರ್ಮ್ ಹಾಕೊಂಡ್ಮೇಲೆ ಆಯಿತು, ಬೇರೆ ಯಾವುದಕ್ಕೆ ಟೆನ್ಷನ್ನೇ ಮಾಡ್ಕೊಳ್ತಾ ಇರಲಿಲ್ಲ. ಆದರೆ ಇವಾಗ ನೋಡಿ ಯೂನಿಫಾರ್ಮ್ ಹಾಕೊಂಡ್ಮೇಲೂ ತನ್ನ ಹೆಂಡತಿ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾನೆ. ಹೆಂಡತಿ ಮನೆಯಲ್ಲಿ ಇಲ್ಲ ಅಂತ ಹೇಳಿ ಎಷ್ಟು ಗಾಬರಿಯಾಗಿದ್ದಾನೆ ನೋಡಿ ಅತ್ತೆ ಅಂತ ಹೇಳಿದಾಗ ಅಜ್ಜಿನೂ ಕೂಡ ಹೇಳ್ತಾರೆ, ಹೌದು ದೇವಿಯನಿ, ನಾನು ಕೂಡ ಅದನ್ನೇ ಯೋಚನೆ ಮಾಡ್ತಿದ್ದೆ ಅಂತ ಹೇಳಿ ಇಬ್ಬರು ಕೂಡ ಕೋಪದಿಂದ ಇರ್ತಾರೆ. ಈ ಕಡೆ ಭೂಮಿ ಮತ್ತು ಸಂಗೀತ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ಆವಾಗ ಅಜಿತ್ ತುಂಬಾ ಕೋಪದಿಂದ ಭೂಮಿನೇ ನೋಡ್ತಾ ಇರ್ತಾನೆ. ಆವಾಗ ಸಂಗೀತನೂ ಕೂಡ ಟೆನ್ಷನಿಂದ ಅಲ್ಲಿಂದ ಹೊರಡ್ತಾರೆ. ನಂತರ ಭೂಮಿ ಮತ್ತು ಅಜಿತ್ ಫಂಕ್ಷನ್ಗೆ ಹೋಗಬೇಕು ಅಂತ ಹೇಳಿ ರೆಡಿ ಆಗ್ತಾ ಇರ್ತಾರೆ. ಭೂಮಿ ಸೀರೆಯನ್ನು ಉಟ್ಕೊಳ್ತಾ ಇರ್ತಾರೆ. ಆವಾಗ ಅವಳಿಗೆ ನೆರಿಗೆನ ಹಿಡಿಲಿಕ್ಕೆ ಆಗದೆ ಇರುವಾಗ ಸಾಹೇಬ್ರೆ ಸ್ವಲ್ಪ ಹೆಲ್ಪ್ ಮಾಡಿ ನೆರಿಗೆ ಹಿಡೀರಿ ಅಂತ ಹೇಳಿದಾಗ ಅಜಿತ್ ಆಗೋದಿಲ್ಲ, ನಾನು ಪಲ್ಲವಿ ಅಕ್ಕನ ಕರಿತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಗಂಡ ಒಳಗಡೆ ಇದ್ರೇ ಸೀರೆ ಹಿಡಿಲಿಕ್ಕೆ ಆಗೋದಿಲ್ವಾ ಅಂತ ಹೇಳಿ ಅವರು ನಮ್ಮ ಬಗ್ಗೆ ಅನುಮಾನ ಪಟ್ಕೊಳ್ಳೋದಿಲ್ವಾ, ನೀವೇ ಹಿಡೀರಿ ಸಾಹೇಬ್ರೆ. ಸರಿ, ಇದಕ್ಕೇನು ಕಮ್ಮಿ ಇಲ್ಲ ಅಂತ ಹೇಳಿ ಅಜಿತ್ ಭೂಮಿ ಸೀರೆ ನೆರಿಗೆನ ಮಾಡ್ತಾನೆ. ಆವಾಗ ಭೂಮಿಗೆ ತುಂಬಾ ಖುಷಿಯಾಗಿ ನಗಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.